ವಿ ವೆಂಕಟೇಶು, ನಾವು ಫೈರ್ ಆಫೀಸರು. ನಮ್ಮ ಮಿಸ್ಸಸ್ಗೆ ಒಂದು ಸುಮಾರು ಕಡೆ ಎಲ್ಲ ತೋರಿಸ್ವಿ. ಮೂಳೆ ಡಾಕ್ಟ್ರು, ನರದ ಡಾಕ್ಟ್ರುಗಳೆಲ್ಲ ತೋರಿಸ್ವಿ. ಬೇರೆ ಕಡೆಲ್ಲ ಎಲ್ಲೆಲ್ಲ ತೋರಿಸಿ, ಆಯುರ್ವೇದಿಕ್ ಕಡೆಲ್ಲ ಎಲ್ಲೂ ನಮಗೆ ಸಕ್ಸಸ್ ಆಗಿಲ್ಲ. ಇಲ್ಲಿ ಬಂದಮೇಲೆ ಮತ್ತು ಕತ್ತು ಕೆಳಗೆಲ್ಲ ಗುಳ್ಳೆಗಳಾಗ್ಬಿಟ್ಟು ನೀರು ಬರ್ತಾ ಇರೋದು, ಹೊಟ್ಟೆ ಹೊಕ್ಕಳಿಂದ ಕೆಳಗೆಲ್ಲ ಅಲ್ಲಿ ಗುಳ್ಳೆಗಳೆಲ್ಲ ಬಂದು ನೀರು ಬರ್ತಾನೆ ಇರೋದು. ಇಲ್ಲಿ ಬಂದು ಒಂದು ವರ್ಷ ಆಯಿತು ಹತ್ತತ್ರ, ಒಂದು ವರ್ಷ ಆಯಿತು, ಒಂದು ವರ್ಷ 8-9 ತಿಂಗಳಾಯಿತು. ಇವಾಗ ಅದು ಗುರೂಜಿ ಸ್ವಾಮೀಜಿ ಪೌಡ್ರು ಈ ಥರ ಟ್ಯಾಬ್ಲೆಟ್ ಕೊಟ್ಟರು. ಕೊಡ್ತಾ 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 ಮತ್ತು ನರಗಳು ನಡೆಯೋಕ್ಕಾಗ್ತಾಯಿರಲ್ಲ, ಬೆಲ್ಟ್ ಹಾಕ್ಬೇಕಾಗಿತ್ತು, ಎರಡು ಕಾಲ್ಗೂ ಬೆಲ್ಟ್ ಹಾಕಿ ನಡಿಬೇಕಾಗಿತ್ತು. ಇವಾಗ ಬೆಲ್ಟ್ ಇದ್ದರೂ ನಡೀತಾರೆ. ಇವಾಗ ಎಲ್ಲಕ್ಕೂ ಸಕ್ಸಸ್ ಆಗಿದೆ ಸರ್. ಒಂದು 80% ಸಕ್ಸಸ್ ಆಗಿದೆ, ಇನ್ನೊಂದು 20% ಇದೆ. ಇನ್ನೊಂದು 2-3 ಸರಿ ಗುರೂಜಿ ಬಂದರೆ ನಮಗೆ ಎಲ್ಲ ಸಕ್ಸಸ್ ಆಗುತ್ತೆ. ಮುಂಚೆ ಬೆಲ್ಟ್ ಇಲ್ಲದೆ ಓಡಾಡೋಕ್ಕೆ ಆಗ್ತಾಯಿರಲ್ಲ, ಇವಾಗ ಬೆಲ್ಟ್ ಇಲ್ಲದರೂ ಓಡಾಡ್ತಾರೆ. ಇವಾಗ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ನಡೀತಾರೆ. ಇವಾಗ ಇಲ್ಲಿರೋ ಗುಳ್ಳೆಗಳು ನೀರು ನೀರು ಬರ್ತಾಯಿತ್ತು, ಕಿಸು ನೀರು ಒಂಥರ ಅಲರ್ಜಿ ಟೈಪು ಎಲ್ಲ ಮೇಲಾಗಿದೆ ಸರ್, ಎಲ್ಲ ಸಕ್ಸಸ್ ಆಗಿದೆ. ಸರ್ಜಾಪುರ ರೋಡು, ಇಬ್ಲೂರು ನಮ್ಮದು. ಸೊ ಈ ಥರ ಏನೇ ನರಗಳು ಮೂಳೆಗಳು ಪ್ರಾಬ್ಲಮ್ ಇದ್ದರೆ ಇಲ್ಲಿಗೆ ಬಂದರೆ ಸಕ್ಸಸ್ ಆಗುತ್ತೆ. 80ಕ್ಕಲ್ಲ 99% ಸಕ್ಸಸ್. ನಮ್ಮ ಥರ ನೀವು ಬಂದು ನಿಮ್ಮ ಸುಮ್ಮನೆ ಡಾಕ್ಟ್ರಿಗೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ವೇಸ್ಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಮತ್ತು ಆ ಟ್ಯಾಬ್ಲೆಟ್ ತಿಂದರೆ ಅಲರ್ಜಿ ಆಗಿ ಇನ್ನೊಂದು ಕಾಯಿಲೆ ಉತ್ಪತ್ತಿ ಆಗುತ್ತೆ. ಇಲ್ಲ ಆಯುರ್ವೇದ ಬಂದರೆ 100ಗೆ 100% ಸಕ್ಸಸ್ ಆಗುತ್ತೆ. ನಮಸ್ತೆ ಸ್ವಾಮಿ, ನಮಸ್ತೆ ವೆಂಕಟೇಶ್ ಅಂತ.